ಹಲೋ, ನಾನು ಗೌತಮಿ. ನಾನು ಇವತ್ತೊಂದು ಕವಿತೆನ ಬರ್ತಿದ್ದೀನಿ. ಕಾಡುವ ಕನಸಿನ ತುಂಬ ನಿನ್ನದೆ ಪ್ರತಿಯ ಬಿಂಬ, ಅನುರಾಗದಲ್ಲಿ ಪಿಸು ಮಾತಿನಲ್ಲಿ ಕನವರಿಸುತ್ತಿದೆ ನಿನ್ನ ನೆನಪು. ಬಿಳಿ ಹಾಳೆಯಲ್ಲಿ ಬಿಳಿ ಮೋಡದಲ್ಲಿ ಮಿಂಚುತ್ತಿದೆ ನಿನ್ನ ಹೊಳಪು. ನಾ ಎಲ್ಲಿ ಹೋದರೂ ಕಣ್ಮುಚ್ಚಿ ಕುಳಿತರು ಹಿಂಬಾಲಿಸುತ್ತಿದೆ ನಿನ್ನ ಛಾಪು. ಕಾಡುವ ಕನಸಿನ ತುಂಬ ನಿನ್ನದೆ ಪ್ರತಿಯ ಬಿಂಬ, ಅನುರಾಗದಲ್ಲಿ ಪಿಸು ಮಾತಿನಲ್ಲಿ ಕನವರಿಸುತ್ತಿದೆ ನಿನ್ನ ನೆನಪು. ಬಿಳಿ ಹಾಳೆಯಲಿ ಬಿಳಿ ಮೋಡದಲ್ಲಿ ಮಿಂಚುತ್ತಿದೆ ನಿನ್ನ ಹೊಳಪು. ನೀ ಬಿಟ್ಟ ಉಸಿರು ನನ್ನ ಹೆಸರ ಬರೆದು ಮೌನಿಯಾಗಿಸಿದೆ ನಿನ್ನ ಎದುರು. ನೀ ಬಂದು ಸೇರು ನನ್ನ ಎದೆಯ, ನೀಡುವೆ ನಿನಗೆ ಪುಟ್ಟ ಹೃದಯ. ನೀ ಬರುವ ದಾರಿಯಲಿ ನಿನ್ನ ನೆನೆದು ಕಾದೆ ಇಲ್ಲಿ, ತಿಳಿಸದೆ ಎಲ್ಲಿಗೆ ಹೋದೆ ನೀನು, ನಿನ್ನ ಕಾಯೋ ಪ್ರೇಮಿ ನಾನು. ಸಾವೆ ಕರೆದರೂ ಹೋಗದ ರೀತಿ ನೀಡು ಪ್ರೀತಿ ನನ್ನ ಗೆಳತಿ. ಕಾಡುವ ಕನಸಿನ ತುಂಬ ನಿನ್ನದೆ ಪ್ರತಿಯ ಬಿಂಬ, ಅನುರಾಗದಲ್ಲಿ ಪಿಸು ಮಾತಿನಲ್ಲಿ ಕನವರಿಸುತ್ತಿದೆ ನಿನ್ನ ನೆನಪು. ಬಿಳಿ ಹಾಳೆಯಲಿ ಬಿಳಿ ಮೋಡದಲ್ಲಿ ಮಿಂಚುತ್ತಿದೆ ನಿನ್ನ ಹೊಳಪು. Thank you.